ನಮಸ್ಕಾರ ಎಲ್ರಿಗೂ. ಇವತ್ತು Nuchhinunde ಮಾಡೋದು ನೋಡೋಣ. Nuchhinunde ಮಾಡಲಿಕ್ಕೆ ನಾನು ಒಂದು ಮೆಜರ್ ಅಕ್ಕಿ, ಇನ್ನೊಂದು ಏನಂದರೆ ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ಚೆನ್ನಂಗಿ ಬೇಳೆ ಮತ್ತು ತೊಗರಿಬೇಳೆ. ನಾನು 5 ಕಾಳುಗಳು ತೊಗೊಂಡಿದ್ದೇನೆ. ಇದು ಮೆಜರ್ಮೆಂಟ್ ಹೇಗೆ ಅಂದರೆ, ಒಂದು ಅಕ್ಕಿಗೆ ಇದೆಲ್ಲ ಸೇರಿಸಿ ಇನ್ನೊಂದು ಎಲ್ಲ ಸೇರಿಸಿ ಇದೆಲ್ಲ ಸೇರಿಸಿ ಒಂದು ಟೀ ಲೋಟದಿಂದ ಆಗ್ತದೆ. ಇದೊಂದು ಟೀ ಲೋಟದಿಂದ ಅಕ್ಕಿ ಇದು. ಸೊ ಇದಕ್ಕೆ ನುಚ್ಚಿನುಂಡೆಗೆ ಬೇರೆ ಬೇರೆ ರೀತಿಯಲ್ಲಿ ಎಲ್ಲರೂ ಬೇರೆ ಬೇರೆ ರೀತಿ ಮಾಡ್ತಾರೆ. ಏನು ಇದಕ್ಕೆ ಹೀಗೆ ಅಂತ ರೆಸಿಪಿ ಇಲ್ಲ. ಕೆಲವೊಬ್ಬರು ಬರೀ ಕಾಳುಗಳು ಹಾಕಿ ಮಾಡ್ತಾರೆ, ಅಕ್ಕಿ ಯೂಸ್ ಮಾಡಲ್ಲ. ಕೆಲವೊಬ್ರು ಒಂದೆರಡೇ ಕಾಳುಗಳು ಬೇಳೆಗಳು ಯೂಸ್ ಮಾಡಿಕೊಂಡು ಮಾಡ್ತಾರೆ. ಸೊ ಅದು ಅವ್ರವ್ರ ಇಷ್ಟಕ್ಕೆ ತಕ್ಕಂಗೆ. ಸೊ ನಾನಿವಾಗ ಏನು ಮಾಡ್ತೇನೆ ಅಂದರೆ, ಇದನ್ನೆಲ್ಲ ಸೇರಿಸಿ ತೊಳೆದು ನೆನೆ ಹಾಕ್ತೇನೆ. ಒಂದು 8 ಗಂಟೆ ನೆನೆ ಹಾಕಬೇಕು. 8 ಗಂಟೆ ನೆಂದ ಮೇಲೆ ಅದು ಮಾಡಲಿಕ್ಕೆ. ನಾನು ನಿನ್ನೆ ರಾತ್ರಿ ನೆನೆ ಹಾಕಿದ್ದು, ಸೊ ಹೀಗಾಗಿದೆ. ಅಂದರೆ ಆಲ್ಮೋಸ್ಟ್ ಮೋರ್ ದೆನ್ 8 ಅವರ್ಸ್ ನೆನೆ ಹಾಕಿದ್ದು. ಸೊ ಈಗ ನೀರೆಲ್ಲ ಇದನ್ನು ನೀರು ಬಸ್ಕೊಂಡು ನೀರೆಲ್ಲ ಸೋಸಿ ತೆಗೆದು ಇದಕ್ಕೆ ರುಬ್ಕೋಬೇಕು. ರುಬ್ಕೊಳ್ಳೋದಂದ್ರೆ ಹೇಗೆ, ತುಂಬ ತರಿ ತರಿ, ಸಣ್ಣ ಸಣ್ಣಗೆ ಬೇಡ. ಇದಕ್ಕೆ ಕಾಳು ಸ್ವಲ್ಪ ಹುಡಿ ಆಗಬೇಕಷ್ಟೇ. ಅದಕ್ಕೆ ಬೇರೆ ಬೇರೆ ಏನೇನು ಯೂಸ್ ಮಾಡ್ಕೋಬೇಕು ನೋಡೋಣ. ಇದು ಬೇಸ್ ಮಾತ್ರ, ಅಂದರೆ ನಾವು ಏನು ಮಿಕ್ಸಿ ಮಾಡ್ಕೋತೀವಿ ನೋಡಿ, ನೀರು ತೆಗೆದು ಅದು ಬೇಸ್. ಅದಕ್ಕೆ ಬೇರೆ ಏನೇನು ಮಿಕ್ಸ್ ಮಾಡ್ಕೋಬೋದು ಅಂದರೆ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಕೊಬ್ಬರಿ ತುರಿ, ಇದಿಷ್ಟು ಮೇನ್ ಬೇಕು. ಪ್ಲಸ್ ನಿಮಗೆ ಅದೆಲ್ಲ ಮಿಕ್ಸ್ ಮಾಡುವಾಗ ಒಂದು ಬೇಸ್ ಆಗ್ತದೆ. ನಿಮಗೆ ವೇರಿಯೇಷನ್ಸ್ ಬೇಕು ಅಂದರೆ ನೀವು ಅದಕ್ಕೆ ಸಬ್ಬಸಿಗೆ ಸೊಪ್ಪು ಸೇರಿಸ್ಕೊಂಡು ಮಾಡ್ಕೋಬೋದು, ಬರೀ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಮಾಡ್ಕೋಬೋದು, ಇಲ್ಲ ಮೆಂತ್ಯ ಸೊಪ್ಪು ಸೇರಿಸ್ಕೊಂಡು ಮಾಡ್ಕೋಬೋದು. ಅದು ಎಲ್ಲ ತುಂಬ ಚೆನ್ನಾಗಿರ್ತದೆ. ಸೊ ನೋಡೋಣ ಹೇಗೆ ಮಾಡೋದು. ಈಗ ಬೇಳೆ ಒಟ್ಟಿಗೆ ನಾನು ಸುಲಿದಿಟ್ಟಿರೋ ಬೆಳ್ಳುಳ್ಳಿ ಒಂದು ಗೆಡ್ಡೆ, 1 ಇಂಚು ಶುಂಠಿ, ಅದು ಸಿಪ್ಪೆ ತೆಗಿಬೇಕು, ತೆಗೆದು ಅದು ಅದರಲ್ಲಿ ಹಾಕಲಿಕ್ಕೆ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು, ತೆಂಗಿನಕಾಯಿ, ಇದನ್ನು ಸಣ್ಣಗೆ ಮಾಡಿಕೊಂಡು ಆ ಬೇಳೆ ಒಟ್ಟಿಗೆ, ಬೇಳೆ ಮತ್ತು ಅಕ್ಕಿ ನೆನೆ ಹಾಕಿರೋದೆಲ್ಲ ಅದರೊಟ್ಟಿಗೆ ನಾನು ತರಿ ತರಿಯಾಗಿ ರುಬ್ಕೋತೇನೆ. ಇವಾಗ ನಾನು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಇದು ತರಿ ತರಿಯಾಗಿ ಮಾಡ್ಕೊಂಡಿದ್ದೇನೆ, ನಾಟ್ ತುಂಬ ನುಣ್ಣಗಲ್ಲ. ಈಗ ನೋಡಿ ಇಷ್ಟು. ಇದು ಆ್ಯಕ್ಚುಲಿ ಬೇಸ್. ಇದನ್ನು ಹೀಗೆ ಮಾಡಿಕೊಂಡು kadubu ಬೇಯಿಸ್ಕೋಬೋದು, ನುಚ್ಚಿನುಂಡೆ ಬೇಯಿಸ್ಕೋಬೋದು. ಇದು ಬೇಸ್ ಆಗಿರೋದ್ರಿಂದ ನಿಮಗೆ ಬೇರೆ ನಿಮಗೆ ಯಾವುದಾದ್ರು ಫ್ಲೇವರ್ ಇಷ್ಟ ಆಗಿದ್ದರೆ, ಫಾರ್ ಎಕ್ಸಾಂಪಲ್ ಸಬ್ಬಸಿಗೆ ಸೊಪ್ಪು ಹಾಕ್ಕೋಬೋದು. ಬರೀ ಸಬ್ಬಸಿಗೆ ಸೊಪ್ಪು ಹಾಕ್ಕೊಂಡು ಇದು ಕಲಸಿ ಮಾಡ್ಕೊಳ್ಳೋದು, ಇಲ್ಲ ಬರೀ ಮೆಂತ್ಯ ಸೊಪ್ಪು ಹಾಕ್ಕೊಂಡು ಕಲ್ಸ್ಕೊಂಡು ಮಾಡೋದು. ಇದು ಬಿಟ್ಟು ಬೇರೆ ಆಪ್ಷನ್ಸು ಕೂಡ ಉಂಟು. ನಾನಿವತ್ತು ಸೌತೆಕಾಯಿ ತುರಿದು ಮತ್ತು ಇದು ಈರುಳ್ಳಿದು ಸೊಪ್ಪು ಹಾಕ್ತಾಯಿದ್ದೀನಿ. ಈರುಳ್ಳಿ ಸೊಪ್ಪು ಮತ್ತು ಸೌತೆಕಾಯಿ ತುರಿದಿರೋದು ಮಿಕ್ಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಆ ಫ್ಲೇವರು ಕೂಡ ತುಂಬ ಚೆನ್ನಾಗಿರ್ತದೆ. ಸೊ ಈ ಬೇಸಿಗೆ ನೀವು ಡಿಫ್ರೆಂಟ್ ಅಂದರೆ ಮಕ್ಳಿಗೆ ಬೋರ್ ಆಗಬಾರ್ದಲ್ಲ, ಅವಾಗ ಬೇರೆ ಬೇರೆ ಸಬ್ಬಸಿಗೆ ಸೊಪ್ಪು ಮೆಂತ್ಯ ಸೊಪ್ಪು ಕಾಂಬಿನೇಷನ್ ತುಂಬ ಚೆನ್ನಾಗಿರ್ತದೆ. ಟ್ರೈ ಮಾಡಿ ನೋಡಿ. ಇವತ್ತು ನಾನು ಅದನ್ನು ತೋರಿಸ್ತೇನೆ. ಯಾವುದು ಸೌತೆಕಾಯಿ ಇದು ಸಿಪ್ಪೆ ತೆಗೆದು ತುರಿದು, ಮತ್ತು ಇದು ಈರುಳ್ಳಿದು ಸೊಪ್ಪು ಈರುಳ್ಳಿ ಇದೆಯಲ್ಲ ಅದನ್ನು ತೆಗೆದು ಹೆಚ್ಚಿ ಹಾಕಿರ್ತೇನೆ, ಅದಕ್ಕೆ ಹಾಕಿ ಬೇಯಿಸೋದು. ನೋಡುವ ಹೇಗಾಗ್ತದೆ ಅಂತ. ಇವಾಗ ನಾನು ತುರಿದಿರೋ ಸೌತೆಕಾಯಿ ಮತ್ತು ಇದನ್ನು ಸೇರಿಸ್ಕೊತೇನೆ, ಈರುಳ್ಳಿ ಸೊಪ್ಪನ್ನು. ನಿಮಗೆ ಇದು ನನಗಿಷ್ಟ, ಸೊ ನಿಮಗೆ ಬೇರೆ ಫ್ಲೇವರ್ ಇಷ್ಟ ಆದರೆ ಬೇರೆ ಮಾಡ್ಕೋಬೋದು, ನಾನು ಹೇಳಿದ್ನಲ್ಲ ಆಲ್ರೆಡಿ. ಇಲ್ಲ ಬೇಡ ಏನು ಬೇಡ ಅಂದರೂ ಹಾಗೆ ಕೂಡ ಮಾಡ್ಕೋಬೋದು. ಸೊ ಇವಾಗ ಇದನ್ನೊಂದು ಮಿಕ್ಸ್ ಕೊಟ್ಟು ಇಮಿಡಿಯೇಟಾಗಿ ಉಂಡೆ ಥರ ಹೀಗೆ ಉಂಡೆ ಮಾಡಿ ಮಾಡಬೇಕು. ಸ್ವಲ್ಪ ಇದು I don't know, ಇದು ಇನ್ನೂ ಸ್ವಲ್ಪ ನೀರು ಬಿಡ್ಬೋದು, ಯಾಕಂದರೆ ಸೌತೆಕಾಯಿ ಹಾಕಿದ್ನಲ್ಲ. ಸೊ ಹಾಗಾಗಿ ನಾನು ಇಡ್ಲಿ ಬೇಯಿಸ್ತೀವಲ್ಲ ಆ ಥರ ಸ್ವಲ್ಪ ಇದಕ್ಕೆ ಎಣ್ಣೆ ಹಚ್ಕೊಂಡು ಮಾಡ್ತೇನೆ. ಎಲ್ಲ ಒಂದೇ, ಏನು ಚೇಂಜ್ ಇಲ್ಲ, ಆರಾಮಾಗಿ ಹೆಲ್ದಿಯಾಗಿರ್ತದೆ. ಇದನ್ನು ನಾವು ಕಾಯಿ ಚಟ್ನಿ ಒಟ್ಟಿಗೆ ತಿನ್ಬೋದು, ಸಾಸ್ ಒಟ್ಟಿಗೆ ತಿನ್ಬೋದು, ಮತ್ತು ತೋವೆ ಜಸ್ಟ್ ಪ್ಲೇನ್ ದಾಲ್, ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿ ಮಾಡಿ ತಿಂದರೂ ಸೂಪರಾಗಿರ್ತದೆ. ಸೊ ಈ ಬೇಯಿಸ್ಲಿಕ್ಕೆ ಇಡ್ತೇನೆ ನಾನಿಲ್ಲಿ. ಇಡ್ಲಿ ಬೇಯಿಸ್ಲಿಕ್ಕೆ ಇದು kadubu ಬೇಯಿಸ್ಲಿಕ್ಕೆ ಪಾತ್ರೆ ಇಟ್ಟಿದ್ದೀನಿ ಆಲ್ರೆಡಿ. ನೀರು ಹಾಕಿ ಒಂದು 3 ಲೋಟ ನೀರು ಹಾಕಿದ್ದೀನಿ, ದೊಡ್ಡ ಲೋಟದಿಂದ 3 ಲೋಟ ನೀರು ಹಾಕಿಟ್ಟಿದ್ದೀನಿ. ಈಗ ನಾನು ಇಡ್ಲಿ ಪಾತ್ರೆಗೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಕಡುಬಿಟ್ಟು ಕುದಿಸ್ತೇನೆ. ನಾನು ಸ್ವಲ್ಪ ಎಣ್ಣೆ ಹಚ್ಚಿಕೊಂಡಿದ್ದೇನೆ. ಇದನ್ನು ಹೇಗೆ ನಿಮಗೆ ಯಾವ ಶೇಪಲ್ಲಿ ಇಷ್ಟ ಆಗ್ತದೆ ಆ ಶೇಪಲ್ಲಿ ಇಟ್ಟು ಮಾಡ್ಬೋದು. ನಾನು ಈ ರೀತಿ ಮಾಡ್ಕೋತೇನೆ. ನೀರು ಕುದೀತಾ ಇದೆ. ಹಾಗೆ ನಾನು 3 ಸೆಟ್ಟು ಇಡ್ತೇನೆ, ಸೆಕೆಂಡ್ ಸೆಟ್ ಇಡ್ತೇನೆ ಇದರಲ್ಲೇ. ಇದು ಒಂದು 15 ಮಿನಿಟ್ಸ್ ಸ್ಟೀಮಲ್ಲಿ ಬೇಯಬೇಕು. ಇವಾಗ 15 ನಿಮಿಷ ಆಗಿದೆ. ಸೊ ನೀಟಾಗಿ ಬೆಂದಿದೆ. ಆಫ್ ಮಾಡಿ ನಾನು ಒಂದು 5 ನಿಮಿಷ ಇದರಲ್ಲೇ ಬಿಟ್ಟು ಆಮೇಲೆ ತೆಗಿತೇನೆ. ಇವಾಗ ಒಂದು 5 ಮಿನಿಟ್ಸ್ ಆಗಿದೆ ನೋಡಿ, ಒಳ್ಳೆ ಘಮ್ಮ ಪರಿಮಳ ಬರ್ತಾ ಉಂಟು, ತೆಗಿತೇನೆ. ಇವಾಗ ಬೆಂದಿರೋದನ್ನು kadubu ನಾನು ಪ್ಲೇಟಿಗೆ ತಕ್ಕೊಂಡು ಇದನ್ನು ಚಟ್ನಿ ಒಟ್ಟಿಗೆ ತಿನ್ಬೋದು, ದಾಲ್ ಒಟ್ಟಿಗೆ ತಿನ್ಬೋದು, ಇಲ್ಲ ಟೊಮೆಟೊ ಸಾಸ್ ಒಟ್ಟಿಗೆ ತಿನ್ಬೋದು. ಮೇಲೆ ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ, ಇಲ್ಲ ಹಾಗೆ ಕೂಡ ತಿನ್ಬೋದು. ನಾನು ತೋವೆ ಮಾಡಿದ್ದು ಇವತ್ತು, ಅದನ್ನು ಹಾಕ್ತಾಯಿದ್ದೀನಿ. ಟೇಸ್ಟ್ ಮಾಡಿ ನನಗೆ ಹೇಳಿ, ನೀವು ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಳಿ. Thank you so much.